Hi friends, welcome to my channel. ಎಳ್ಳು ದೀಪವನ್ನು ಯಾವ ದೇವರಿಗೆ ಯಾವ ಸಮಯದಲ್ಲಿ ಹಚ್ಚಿದರೆ ಏನು ಫಲ ಎಂದು ತಿಳಿದುಕೊಳ್ಳೋಣ. ಎಳ್ಳು ದೀಪವನ್ನು ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ಈ ಸಮಯದಲ್ಲಿ ಹಚ್ಚಬೇಕು. ಮಹಾತ್ಮ ಸ್ವಾಮಿ ದೇವಾಲಯದಲ್ಲಿ, ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹಚ್ಚಬಹುದು. ಎಳ್ಳು ಬತ್ತಿಯನ್ನು ಮನೆಯಲ್ಲಿ ತಯಾರಿಸಿ ಹಚ್ಚಬೇಕು. ಏಕೆಂದರೆ ಎಳ್ಳಿನಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರುತ್ತವೆ. ಆ ಕಲ್ಲುಗಳನ್ನೆಲ್ಲ ಆರಿಸಿ ನಾವು ಮನೆಯಲ್ಲಿ ತಯಾರಿಸಿ ಹಚ್ಚಬೇಕು. ಎಳ್ಳು ಬತ್ತಿಯನ್ನು ಸಾಯಂಕಾಲ ಆರು ಗಂಟೆಯ ನಂತರ ದೇವಾಲಯದಲ್ಲಿ ಹಚ್ಚಬೇಕು. ಎಳ್ಳು ಬತ್ತಿಯನ್ನು ಹಚ್ಚಿದ ನಂತರ ಅದರಿಂದ ಬರುವ ಕಪ್ಪು ಕಾಡಿಗೆಯನ್ನು ಯಾವುದೇ ಕಾರಣಕ್ಕೂ ಹಣೆಯಲ್ಲಿ, ತಲೆಗೆ ಹಚ್ಚಿಕೊಳ್ಳಬಾರದು. ಎಳ್ಳು ಬತ್ತಿಯನ್ನು ಹಚ್ಚುವಾಗ ಬೆಂಕಿ ಪೊಟ್ಟಣವನ್ನು ಯಾರಿಂದಲೂ ಕೇಳಿ ತೆಗೆದುಕೊಳ್ಳಬಾರದು. ನೀವೇ ಮನೆಯಿಂದ ತೆಗೆದುಕೊಂಡು ಹೋಗಿ ಹಚ್ಚಬೇಕು. ಒಂದೇ ಮನೆಯಲ್ಲಿ ಇಬ್ಬರು ವ್ಯಕ್ತಿಗಳು ಎಳ್ಳು ದೀಪವನ್ನು ಹಚ್ಚಬಾರದು. ನಿಂಬೆಹಣ್ಣು ದೀಪವನ್ನು ಹಚ್ಚುವ ಸಮಯದಲ್ಲೂ ಕೂಡ ಹಚ್ಚಬಾರದು. ಒಂಬತ್ತು ವಾರಗಳು ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಎಳ್ಳು ದೀಪವನ್ನು ಹಚ್ಚುವುದರಿಂದ ನಮಗಿರುವ ಕಷ್ಟಗಳು ದಿನೇ ದಿನೇ ಕಡಿಮೆ ಆಗುತ್ತಾ ಬರುತ್ತವೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಸಂದರ್ಭದಲ್ಲೂ ಸಹ ಎಳ್ಳು ಬತ್ತಿಯನ್ನು ಹಚ್ಚಬಾರದು. ಮನೆಯಲ್ಲಿ ಹೆಣ್ಣು ಮಕ್ಕಳು ರಜೆ ದಿನಗಳಲ್ಲೂ ಸಹ ಎಳ್ಳು ಬತ್ತಿಯನ್ನು ಹಚ್ಚಬಾರದು. ದೀಪ ಹಚ್ಚಿ ಮುಗಿದ ನಂತರ ಕೊನೆಯಲ್ಲಿ ಗಣಪತಿಯ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.